ನಮಸ್ಕಾರ ಸ್ನೇಹಿತರೆ, ನಂದಿ ಟಿವಿ ಕರ್ನಾಟಕದ ಮತ್ತೊಂದು ವಿಶೇಷ ವಿಡಿಯೋಗೆ ತಮ್ಮೆಲ್ಲರಿಗೂ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ತಮಗೆ ನಾರಿ ಸುವರ್ಣದ ಬಗ್ಗೆ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ತಿಳಿಸ್ಕೊಡೋದಾಗಿದೆ. ನಾರಿ ಸುವರ್ಣದ ರೇಟ್ ಏನಿರುತ್ತೆ, ಅದನ್ನು ಮೇಂಟೆನೆನ್ಸ್ ಯಾವ ಥರ ಮಾಡಬೇಕು, ಈ ನಾರಿ ಸುವರ್ಣ ಸಾಕೋದ್ರಿಂದ ನನಗೆ ಲಾಭನ ನಷ್ಟನ ಅನ್ನುವಂಥ ಕೆಲವೊಂದಿಷ್ಟು ಪ್ರಶ್ನೆಗಳು ಮೇಲಿರ್ತವೆ. ಹಾಗಾಗಿ ಈ ನಾರಿ ಸುವರ್ಣದಲ್ಲಿ ಸುಮಾರು ವರ್ಷಗಳಿಂದ ಅನುಭವ ಪಡೆದಿರುವಂಥ ಒಬ್ಬ ರೈತರಿದ್ದಾರೆ. ಅವ್ರ ಪರಿಚಯವನ್ನು ಮಾಡ್ಕೊಳ್ತಾ ನಾರಿ ಸುವರ್ಣವನ್ನು ಯಾಕೆ ಸಾಕಬೇಕು, ಸಾಕೋದ್ರಿಂದ ನನಗೆ ಲಾಭ ಏನು ನಷ್ಟ ಏನು ಅನ್ನೋದ್ರ ಬಗ್ಗೆ ತಿಳ್ಕೊಂಡು ಬನ್ನಿ ಸರ್. ನಮಸ್ಕಾರ ಸರ್, ತಮ್ಮ ಹೆಸರು ಸರ್?
ನಮಸ್ತೆ ಕೋಟೆಪ್ಪ ಅಂತೇಳಿ
ಯಾವ ಡಿಸ್ಟಿಕ್ಕು, ಯಾವ taluk sir?
Sir, Vijayanagara district, Hagaribommanahalli taluk.
Sir, ನಾರಿ ಸುವರ್ಣನ ಎಷ್ಟು ವರ್ಷದಿಂದ ಸಾಕ್ತಿದ್ದೀರಾ ಸರ್?
ಸರ್, ಒಂದು ಮೂರ್ನಾಲ್ಕು ವರ್ಷದಿಂದ ಸಾಕ್ತಾಯಿದ್ದೆ.
ಮೂರ್ನಾಲ್ಕು ವರ್ಷದಿಂದ.
ಹೌದು ಸರ್.
ಈ ನಾರಿ ಸುವರ್ಣನ ಸಾಕಬೇಕು ಅಂತ ಯಾಕೆ ತಮ್ಮ ಬಂತು ಸರ್?
ಸರ್, ಇದು ಯಾಕೆ ಸಾಕ್ಬೇಕಂದ್ರೆ ಇದು ನಮ್ಮ ಲೋಕಲ್ ಮೇವಿಗೆ ಅಡ್ಜಸ್ಟ್ ಆಗ್ತೈತಿ. ಆಮೇಲೆ ಇದು ಮರಿಗಳು ಪ್ರತಿ ಸಲ ನಾನು ಒಂದು ಮರಿ ಹಾಕಿರೋದನ್ನ ಕೇಳಿದ್ದೆ ನಾನು. ಇದು nari suvarna ಎರಡು ಮರಿ ಮೂರು ಮರಿ ಕೊಡ್ತೈತೆ ಅಂತಂದೇಳಿ ನಾನು ನೋಡಿ ಗೊತ್ತಾದಾಗ ವರ್ಷಕ್ಕೆ ವರ್ಷಕ್ಕೆಲ್ಲ ಸರ್ ಒಂದು ಸಲ ಇದ್ರೆ ಎರಡು ಒನ್ ಟೈಮಿಗೆ ವರ್ಷಕ್ಕೆ ಎರಡು ಸಲ ಮರಿ ಕೊಡ್ತೈತಿ.
ವರ್ಷಕ್ಕೆ ವರ್ಷಕ್ಕೆ ಹಾಂ ಒನ್ ಟೈಮ್ ಹಾಕಿದರೆ ಹಾಂ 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 ಹ್ಞೂ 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 ಅಂದರೆ ವರ್ಷಕ್ಕೆ ನನಗೆ ನಾಲ್ಕು ಮರಿಗಳು ಸಿಗ್ತವೆ.
ಕಂಪಲ್ಸರಿ ಎರಡು ಮರಿ ಅಂತೂ ನಾಲ್ಕು ಮರಿ ಸಿಗ್ತೈತೆ ಅನ್ನೋ ಉದ್ದೇಶಕ್ಕೆ ನಾಲ್ಕು ಮರಿ ಹುಟ್ಟಿದ್ರೆ ಒಳ್ಳೆ ನಮಗೆ ಲಾಭ ಐತಿ ಅಂತೇಳಿ ನಾನು ಇದು ಸಾಕಕ್ಕೆ ನಾನು ಚಾಯ್ಸ್ ಮಾಡ್ಕೊಂಡೆ
ಹ್ಞೂ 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 ಈ nari suvarna ನೀವು ಯಾವ ಥರ ಚಾಯ್ಸ್ ಮಾಡ್ಕೊಂತೀರಾ ಸರ್ ನೀವು?
ಸರ್. ಇದರಲ್ಲಿ ಒಳ್ಳೆ ಎಕ್ಸ್ಪೀರಿಯನ್ಸ್ ಇರೋರನ್ನ ನಾನು ಕಾಂಟ್ಯಾಕ್ಟ್ ಮಾಡಿ ಅವರು ಸಾಕಿದ್ದು ನಾನು ನೋಡ್ಕೊಂಡು ಈ nari suvarna ಇದ್ರ ಬಗ್ಗೆ ನಾನು ಅದ್ರ ಭಾಳ ತಿಳ್ಕೊಂಡೆ.
ಹ್ಞೂ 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 ಹ್ಞೂ
ತಿಳ್ಕೊಂಡ ಮೇಲೆ ಓ ಇದು ಮಾಡ್ಬೋದು ಅಂತೇಳಿ ನಾನು ಚಾಯ್ಸ್ ಮಾಡ್ಕೊಂಡು ಈ ಮರಿ ನಾನು ತೊಗೊಂಬಂದಿದ್ದು
ಹ್ಞೂ ಹ್ಞೂ ಈಗ ನೀವು ಮಾರ್ಕೆಟ್ಗೆ ಹೋಗಿರ್ತೀರ, ಮಾರ್ಕೆಟ್ಗೆ ಹೋದ ನಾರಿ ಸುವರ್ಣನ ಯಾವ ಥರ ನೀವು ಸೆಲೆಕ್ಟ್ ಮಾಡ್ಕೊಂಡು ಇಲ್ಲಿಗೆ ತೊಗೊಂಬರ್ತೀರಾ ಸರ್?
ಸರ್. ಆ ಥರ ಮಾರ್ಕೆಟಲ್ಲಿ ಹೋದರೆ ಮೋಸಗಳು ಭಾಳ ಆಗ್ತೈತಿ. ಈ ಥರ ಫಾರಮ್ಗಳು ಇರಬೇಕು.
ಹಾಂ ಹಾಂ ಹಾಂ
ಫಾರಮಲ್ಲಿ ಹೋದ್ರೆ ಅವ್ರ ಹತ್ರ ಅದ್ರ ಬಗ್ಗೆ ಒಂದು ಸರ್ಟಿಫಿಕೇಟ್ ಕೊಟ್ಟಿರ್ತಾನೆ, ಅದನ್ನ ನೋಡ್ಬೇಕು.
ಹ್ಞೂ ಹ್ಞೂ
ಅದ್ರ ಬಗ್ಗೆ ಅದನ್ನ ಅದು ಸರ್ಚ್ ಮಾಡಿರ್ಬೇಕು ಆಲ್ರೆಡಿ, ಇಲ್ಲ ಡಾಕ್ಟರ್ನಾಗಲಿ ಸರ್ ಇದು nari suvarna ಪ್ಯೂರು ಅಂತಂದೇಳಿ ಒಂದು ಸರ್ಟಿಫಿಕೇಟ್ ಕೊಡ್ತಾನೆ, ಅದನ್ನ ನೋಡಿಬಿಟ್ಟು ನಾವು ಚಾಯ್ಸ್ ಮಾಡ್ಬೇಕು ಸರ್.
ಸರ್ಟಿಫಿಕೇಟ್ ಅಂತ ಇದೆಯಾ ಸರ್ ಇದು? ಓಕೆ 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 ಹ್ಞೂ ಹ್ಞೂ ತಮ್ಮಲ್ಲಿ ನಾ ಇದು nari suvarna ಸರ್ಟಿಫಿಕೇಟ್ ಇದೆ ಸರ್?
ಈಗ ಇದೆ ಸರ್, ಇದೆ ಇದೆ.
ಹಾಂ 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 ಅನ್ ಅಂದ್ರೆ ಪ್ಯೂರ್ nari suvarna ಸರ್ ಇದು.
ಹಂಗಾಗಿ ನಾವು ಈ ಮರಿ ಚಾಯ್ಸ್ ಮಾಡ್ಕೊಂಡಿದ್ವಿ, ಪ್ಯೂರ್ nari suvarna
ಹಾಂ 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 ಈ ನಾರಿ ಸುವರ್ಣಕ್ಕೂ ಮತ್ತು ಈ ಸಾಮಾನ್ಯ ಕುರಿಗಳು ಇರೋ ವ್ಯತ್ಯಾಸ ಏನು ಸರ್ ಇದು?
ಸರ್. ಸಾಮಾನ್ಯ ಕುರಿಗಳು ಒಂದು ಮರಿ ಕೊಡ್ತೈತಿ, ವರ್ಷಕ್ಕೆ ಎರಡು ಆಯಿತು.
ಹ್ಞೂ ಹ್ಞೂ ಹಾಂ
ಎರಡು ಅಂದರೆ ಸ್ವಲ್ಪ ಪ್ರಾಫಿಟ್ ಕಡಿಮೆನೇ. ಹಂಗಾಗಿ ಇದು ನಾ ಎರಡು ಮರಿ ಕಂಪಲ್ಸರಿ ಒಂದು ಸಲಕ್ಕೆ ಎರಡು ಕೊಟ್ಟರೆ ವರ್ಷಕ್ಕೆ ನಾಲ್ಕು ಆಯಿತು.
ಹ್ಞೂ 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 ಹ್ಞೂ
ಈಗ ವರ್ಷಕ್ಕೆ ನಾಲ್ಕಾದ್ರೆ ಮಿನಿಮಮ್ ಒಂದು ನಾ ಈ ಮರಿಗೆ ಒಳ್ಳೆ ಡಿಮ್ಯಾಂಡ್ ಇದೆ ಸರ್. ಕಮ್ಮಿ ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಒಂದು ಮರಿ ತೊಗೊತಾರೆ. ಅಂದರೆ ನೀವು ಒಂದು ಸಲಕ್ಕೆ ಮೂವತ್ತು ಸಾವಿರ ಆಯಿತು, ನಾಲ್ಕು ಸಲಕ್ಕೆ ಅರವತ್ತು ಸಾವಿರ ಆಯಿತು.
ಓಹೋ ಹ್ಞೂ ಹ್ಞೂ
ಅದು ಅಂದರೆ ಅದು ಹತ್ತರಿಂದ ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಬರ್ಬೋದು. ಹಂಗಾಗಿ ಇದನ್ನು ನಾನು ಚಾಯ್ಸ್ ಮಾಡಿದ್ದು.
ಹ್ಞೂ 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 ಈ nari suvarna ನೀವು ಫುಡ್ ಯಾವ ಥರ ಮೇಂಟೈನ್ ಮಾಡ್ತೀರಾ ಸರ್?
ಫುಡ್ ಏನಿಲ್ಲ ಸರ್, ನಾವು ನಾಟಿ ನಾಟಿ ಕುರಿಗಳಿಗೆ ಯಾವ್ದು ಕೊಡ್ತೀವೋ ಅದೇ ಫುಡ್ಡು.
ಡೈಲಿ ಯಾವ ಥರ ಇರುತ್ತೆ? ಹ್ಞೂ ಹ್ಞೂ
ನಾಟಿ ಕುರಿಗಳು ಹೊರಗೆ ಹೊಡೋದು ಒಯ್ದ್ರೂ ಮೇಯ್ತವು, ಒಳಗೆ ಬಂದು ಹೊಟ್ಟೆ ಹಾಕಿದ್ರು ತಿಂತವು. ಇದೇ ಅದು ಹೊರಗೂ ಬಿಡ್ಬೋದು, ಫಾರಮಲ್ಲಿನೂ ಸಾಕ್ಬೋದು. ಫಾರಮಲ್ಲಿ ನಾವೇನು ಕೊಡ್ತೀವೋ ರಾಗಿ ಹುಲ್ಲು ಕೊಡ್ತೀವಿ, ಆಮೇಲೆ ಶೇಂಗಾ ಹೊಟ್ಟು ಕೊಡ್ತೀವಿ, ಮೆಕ್ಕೆಜೋಳ ಸೊಪ್ಪಿ ಚಾಪ್ ಕಟ್ರ್ ಹಾಕಿ ಕೊಡ್ತೀವಿ, ನೇಪೇರ್ ಅಂತ ಕೊಡ್ತೀವಿ, ಕಾಪ್ ತಟ್ಟಿ ಒಂದು ಅದನ್ನು ಕೊಡ್ತೀವಿ.
ಹ್ಞೂ ಹ್ಞೂ
ಇಷ್ಟು ಕೊಟ್ಟರೆ ಸಾಕು, ಸ್ಪೆಷಲ್ ಏನು ಬೇಕಾಗಿಲ್ಲ. ನೀವು ನಾಟಿ ಕುರಿ ಯಾವ ಥರ ಸಾಕ್ತೀರೋ ಅದೇ ಥರ ಸಾಕಿದ್ರೆ ಸಾಕು. ನಾರಿಣಿ ಸುವರ್ಣ ಅಂದರೆ ಅದೇನು ದೊಡ್ಡದೊಂದು ಗುಡ್ಡ ಅಲ್ಲ ಸರ್, ಅದು ಒಂದು ಜಾತಿ ಅಷ್ಟೇ.
ಈಗ ಕೆಲ್ ಹ್ಞೂ ಹ್ಞೂ
ಅದಕ್ಕೆ ಇದಕ್ಕೆ ಸ್ವಲ್ಪ ಏನಂದ್ರೆ ಮರಿಗಳು ತಳಿಗಳು ವ್ಯತ್ಯಾಸ ಐತೆ ಬಿಟ್ರೆ ಮೇವೆಲ್ಲ ಸೇಮೆ.
ಹ್ಮ್ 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 ಹ್ಮ್. ಈಗ ಕೆಲವೊಬ್ರು ಈಗ ಕುರಿಗಳು ನನಗೆ ಗೈನ್ ಬರಬೇಕು ಅಂತ ಕೇಳ್ತಾರೆ. ಗೈನ್ ಬರ್ಬೇಕಂದಾಗೆ ನೀವು ಯಾವ ತರ ಫುಡ್ ಮೇಂಟೈನ್ ಮಾಡ್ತೀರಿ? ಈ ಬಿಟ್ಟು ಈಗ ಏನ್ ಹೇಳಿದ್ರಲ್ಲ ಇದನ್ನ ಬಿಟ್ಟು ಮತ್ತೆ ಏನಾದ್ರು ವೆರೈಟಿ ಏನಾದ್ರು ಕೊಡ್ತೀರಾ?
ಅಲ್ಲ ಮಾಡ್ಬೋದು ಮಾಡ್ಬೋದು ಮೆಕ್ಕೆಜೋಳದ ನುಚ್ಚು ಹಾಕಿ ಕೊಡ್ಬೋದು, ಶೇಂಗಾ ಹಿಂಡಿ ಕೊಡ್ಬೋದು, ಸೈಲೇಜ್ ಅಂತ ಬರುತ್ತೆ ಅದನ್ನು ಕೊಡ್ಬೋದು.
ಹ್ಮ್ ಹ್ಮ್ ಹ್ಮ್
ನಾನಾ ಥರ ಫುಡ್ಗಳು ಅದಾವ ಸರ್. ಆ ಥರ ಫುಡ್ಗಳು ಹಾಕ್ಯಂತ ಹೋದ್ರೆಲ್ಲ ಪ್ರಾಫಿಟ್ ಬರಲ್ಲ ಅದಕ್ಕೆ.
ಹ್ಮ್ ಹ್ಮ್
ಅದ್ರದ್ದು ಅದಕ್ಕೇನೆ ಸರಿ ಹೋಗ್ತೈತೆ. ಆಮೇಲೆ ನಾ ನ್ಯಾಚುರಲ್ ಆಗೇ ಬೆಳಿಬೇಕು ಯಾವುದೇ ಕುರಿ ಆಗಲಿ.
ಹ್ಮ್ ಹ್ಮ್
ನ್ಯಾಚುರಲ್ ಆಗಿ ಕೇಳಿದ್ರೆ ಅವನಿಗೆ ರೈತಗೆ ಒಂದು ಲಾಭ ಆಗ್ತೈತಿ. ನೀವು
ಮಿನಿಮಮ್ ಎಷ್ಟು ತೂಕ ಬರುತ್ತೆ ಇದು?
ಸರ್ ಬರ್ತೈತಿ ನಲ್ವತ್ತರಿಂದ ಐವತ್ತು ಕೆ ಜಿವರೆಗೆ ತೂಕ ಬರ್ತೈತೆ, ಐವತ್ತು ಕೆ ಜಿವರೆಗೆ ಮಿನಿಮಮ್ ಬರ್ತೈತಿ.
ನಲವತ್ತರಿಂದ ಐವತ್ತು ಕೆ ಜಿ ತೂಕ ಬರುತ್ತೆ. ಹ್ಮ್ ಹ್ಮ್ ಹ್ಮ್
ಇದು ಕುರಿ, ಇದು ಗಂಡು ಕುರಿ ಆದರೆ ಇನ್ನೂ ಜಾಸ್ತಿನೇ ಬರ್ತೈತಿ.
ಇದು ಟಾಗರ್ ಇದು ಇದು ಎಷ್ಟು ಬರುತ್ತೆ ಅಣ್ಣ ಇದು?
ಎಪ್ಪತ್ತು, ಇದು ಎಂಬತ್ತು ಕೆ ಜಿ ಐತಿ ನೋಡ್ರಿ ಸರ್ ಈಗ.
ಇದು ಎಂಬತ್ತು ಕೆ ಜಿ.
ಹಾಂ, ಇದು ಬ್ರೀಡ್ ಇದು ಎಂಬತ್ತು ಕೆ ಜಿ.
ಹಾಂ ಹಾಂ ಬ್ರೀಡರ್ ಇದು. ಹಾಂ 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 ಹಾಂ
ಆಮೇಲೆ ಇಲ್ಲಿದೆ ನೋಡ್ರಿ, ಇದು ಒಂದು ಹದಿನೈದು ಇಪ್ಪತ್ತು ದಿವಸದ ಮರಿ ಇದು. ಇದು ಹ್ಞೂ ಇದು ಈಗ ಆಲ್ರೆಡಿ ಹತ್ತು ಕೆ ಜಿ ಬರ್ತೈತಿ.
ಇದು ಇದು ಅಣ್ಣ. ಹಾಂ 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 ಆಲ್ರೆಡಿ ಹದಿನೈದು ದಿವಸದ ಅಣ್ಣ ಇದು.
ಹಾಂ, ಹದಿನೈದು ದಿವಸದ್ದು, ಹದಿನೈದರಿಂದ ಇಪ್ಪತ್ತು ದಿನ ಇರ್ಬೋದು, ಹತ್ತು ಕೆ ಜಿ ಬರ್ತೈತಿ.
ಹಾಂ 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 ಓಹೋ. ಹ್ಞೂ ಹ್ಞೂ
ಮೂರು ತಿಂಗಳಿಗೆ ಒಂದು ಇಪ್ಪತ್ತು ಕೆ ಜಿವರೆಗೆ, ಇಪ್ಪತ್ತೈದು ಕೆ ಜಿವರೆಗೆ ಬರ್ತೈತಿ, ಆರಾಮ್ ಬರುತ್ತೆ.
ಒಂದು ಮೂರು ಒಂದು ಇಪ್ಪತ್ತು ಇಪ್ಪತ್ತೈದು ಕೆ ಜಿ ಬರ್ಬೋದು ಅದು. ಹ್ಞೂ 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 ಈಗ ಆಲ್ಮೋಸ್ಟ್ ಎಲ್ಲ ಮರಿಗಳೆಲ್ಲ ಈಗ ಒಂದು ಹತ್ತು ಹದಿನೈದು ದಿವಸದ.
ಇದ್ದು ಸರ್ ಭಾಳ ಇದ್ದು ಮರಿಗಳು ಎಲ್ಲ ಸೇಲ್ ಆಗಿದಾವು.
ಹಾಂ ಹಾಂ ಹಾಂ
ದೊಡ್ಡ ದೊಡ್ಡವೆಲ್ಲ ಈಗ ಕೊಟ್ಬಿಡ್ತೀವಿ ಬಂದು ಬಂದಂಗೆಲ್ಲ.
ಹ್ಞೂ ಹ್ಞೂ ಈಗ ಅಕಸ್ಮಾತ್ ಯಾರಾದರೂ ನನಗೆ ಈ ವಿಡಿಯೋ ನೋಡಿ ನನಗೆ nari suvarna ಬೇಕು ಅಂತ ಕೇಳಿದ್ರೆ ಏನು ರೇಟಲ್ಲಿ ಕೊಡ್ತೀರಾ ಸರ್?
ಬ ಹ್ಞೂ ಸರ್ ರೇಟು ಹೇಳೋದಕ್ಕಿಂತ ಅವ್ರು ಬಂದು ಶೆಡ್ಡಿಗೆ ನೋಡಲಿ, ಮರಿಗಳು ನೋಡಲಿ, ಆ ಕ್ವಾಲಿಟಿ ನೋಡಲಿ, ಚೆನ್ನಾಗಿ ಬಂತಪ್ಪ ಅಂದ್ರೆ ಇಲ್ಲೇ ತೊಗೊಂಡೋಗಿ.
ಹ್ಞೂ ಹ್ಞೂ ಹ್ಞೂ
ನಾನು ಒಳ್ಳೇದು, ನಾವು ಏನು ಹೈಯೆಸ್ಟ್ ರೇಟ್ ಏನಿರಲ್ಲ ಇದರಲ್ಲಿ, ಅವ್ರಿಗೆ ಅದು ಎಷ್ಟು ಬೇಕು ಆ ರೇಟಲ್ಲೇ ಕೊಡ್ತೀನಿ ನಾನು.
ಹ್ಞೂ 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 ಸರ್ ಇನ್ನೊಂದು ಕ್ವಶನ್ ತಮಗೆ, ನಾರಿ ಸುವರ್ಣನ ಯಾಕೆ ಸಾಕಬೇಕು? ಈಗ nari suvarna ನಾನು ಸಾಕ್ಬೇಕಪ್ಪ ಈ ವಿಡಿಯೋ ನೋಡಿ ಅಥವಾ ಇನ್ನೊಂದು ಯಾವ್ದಾದ್ರು ನಾ ಇದು ನೋಡ್ಕೊಂಡು nari suvarna ಸಾಕಬೇಕು ಅಂತಾರೆ.
ಹ್ಞೂ
ಈಗ nari suvarna ನಾನು ಯಾಕೆ ಸಾಕಬೇಕು? nari suvarna ಸಾಕ್ಬೇಕು ಅನ್ನೋರಿಗೆ ನಿಮ್ದೊಂದು ಸಜೆಷನ್ ಹೇಳೋದಾದ್ರೆ ಸರ್.
ಅದೇ ಹೇಳಿದ್ನಲ್ಲ ಸರ್, ನಾನು ಹೇಳಿದ್ನಲ್ಲ ಹೆಚ್ಚು ಲಾಭ ಕಾಣ್ಬೋದು, ಹೆಚ್ಚು ಲಾಭ ಕಾಣ್ಬೋದು ಅಂತ ನಾನು ಅದು ಒಂದು ಉದ್ದೇಶಕ್ಕೆ nari suvarna ಚಾಯ್ಸ್ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಹಾಂ, ಆಮೇಲೆ ಇದರಲ್ಲಿ ಕಾಯಿಲೆಗಳು ಕಡಿಮೆ, ಆಮೇಲೆ ಜಾಸ್ತಿ ಏನು ರಿಸ್ಕ್ ಇರಲ್ಲ. ನಾವು ಎದಕ್ಕೆ ನಾ ಕಾಯಿಲೆ ಕಮ್ಮಿ ಅಂತ ಹೇಳ್ತಾ ಇದ್ದೀನಿ, ನ್ಯಾಚುರಲ್ ಆಗಿ ಬೆಳೆಸಿದ್ವಿ ನಾವು.
ಹ್ಞೂ ಹ್ಞೂ
ಸ್ಪೆಷಲ್ ಬೀಡ್ ಕೊಟ್ಟಿಲ್ಲ, ಅದಕ್ಕೆಲ್ಲ ದೊಡ್ಡದಾಗಿ ಏನು ನಾವು ಆಡಂಬರ ಮಾಡಕ್ಕೆ ಹೋಗಿಲ್ಲ. ಬಿಡ್ಬೇಕು ಸರ್, ಅದು ಎಲ್ಲಿ ಮೇಯ್ತೈತೆ ಅಲ್ಲಿ ಬಿಡ್ಬೇಕು, ಏನು ತಿಂತೈತೆ ಅದು ತಿನ್ನಲಿ ಬರಲಿ, ನ್ಯಾಚುರಲ್ ಆಗಿ ಇರ್ತೈತಿ.
ಅಂದರೆ ಈಗ ನೀವೆಲ್ಲ ಹೊರಗಡೆನೇ ಮೇಯಿಸ್ತಿರೋದು ಈಗ?
ಹೌದು, ಹೊರಗಡೆ ಮೇಯಿಸ್ತೀವಿ, ಹೊರಗಡೆ ಮೇಯಿಸ್ತೀವಿ.
ಹಾಂ ಹಾಂ ಹಾಂ
ಮರಿಗಳಿಗೆಲ್ಲ ಮತ್ತೆ ಇವು ಗಂಡು ಮರಿಗೆಲ್ಲ ಸ್ಪೆಷಲಾಗಿ ಇಲ್ಲೇ ಇಟ್ಕೊಂಡು ಅವಕ್ಕೆ ಬೇರೆ ಫುಡ್ಡೆಲ್ಲ ಕೊಟ್ಟು ಚೆನ್ನಾಗಿ ರೆಡಿ ಮಾಡ್ತೀವಿ.
ಹಾಂ ಹಾಂ ಹ್ಞೂ ಹ್ಞೂ ಈಗ ಲಸಿಕೆ ಗಿಸಿಕೆ ಎಲ್ಲ ಆಗಿರುತ್ತೆ ಸರ್ ತಮ್ಮ ಕಡೆ ಎಲ್ಲ?
ಬರ್ತದೆ sir, H S E T P ಬೇರೆ ಅವೆಲ್ಲ ವರ್ಷಕ್ಕೆ ಏನು ಮಾಡ್ಬೇಕು ಅವೆಲ್ಲ ಅವರು ವೆಟರ್ನರಿ ಡಾಕ್ಟರ್ಗಳು ಸಜೆಷನ್ ಕೊಡ್ತಾ ಇರ್ತಾರೆ.
ಹ್ಞೂ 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 ಹ್ಞೂ
ಅವ್ರ ಲಿಂಕಲ್ಲಿ ಇರ್ಬೇಕು ನಾವು, ಅವ್ರು ಏನು ಕೊಡ್ತಾರೆ ಅದು ನಾವು ಮಾಡ್ಕೊಂಡು ಹೋಗ್ಬೇಕಷ್ಟೆ.
ಇದಕ್ಕೆ ಮೇನ್ ಬರೋ ರೋಗಗಳು ಡಿಸೀಸಸ್ಗಳೇನು ಸರ್?
ತೈಲೇರಿಯಾ ಮೇನ್ ಇದಕ್ಕೆ, ತೈಲೇರಿಯಾ ಅದು ಒಂದು ಬರ್ದಂಗೆ ಕಾಪಾಡಿದರೆ ಸಾಕು.
ಹಾಂ ಹಾಂ ಅದು ಅದು ಬಂದರೆ ಏನಾಗುತ್ತೆ ಅದು?
ಮೈ ಆಟೋಮೆಟಿಕ್ಲಿ ಮರಿ ಇದು ಬಾಡಿ ಒಳಗೆ ಬ್ಲಡ್ ಎಲ್ಲ ಕಮ್ಮಿ ಆಗಿ ಅದು ಮರಿ ಘಟನೆ ಆಗಲ್ಲ ಸರ್.
ಹ್ಞೂ ಹ್ಞೂ
ಅದು ಅದನ್ನು ಬರ್ದಂಗೆ ಒಂದು ಕಾಪಾಡ್ಕೋಬೇಕು.
ಹ್ಞೂ ಹ್ಞೂ ಓಹೋ, ಅದು ಬಂದ್ಬಿಟ್ರೆ ಮರಿ ಹೋಗ್ಬಿಡುತ್ತೆ.
ಅದು ತೈಲೇರಿಯಾ ಯಾವ ಥರ ಉಣ್ಣೆಗಳಿಂದ ಜಾಸ್ತಿ ಬರುತ್ತೆ ಅದು, ಅದನ್ನೊಂದು ಕಾಪಾಡ್ಬೇಕು ನಾವು, ಸ್ವಲ್ಪ ನೀಟ್ನೆಸ್ ಹೋಗಿ ಬಿಡುತ್ತೆ.
ಓಕೆ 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 ಹ್ಞೂ ಹ್ಞೂ ಅದು ಬಂದ್ಬಿಟ್ರೆ ಹೋಗೇ ಬಿಡುತ್ತೆ. ಹ್ಞೂ ಹ್ಞೂ ಅಂದರೆ ನಿಮ್ಮ ಪ್ರಕಾರ ಈಗ ಇಲ್ಲಿ ಬಂದು ಮರಿಗಳನ್ನು ನೋಡ್ಕೊಂಡು ತಗೊಳ್ಳಿ ಅಂತ.
ತಗೊಳ್ಳಿ, ಕ್ವಾಲಿಟಿ ನೋಡಲಿ.
ಹಾಂ ಹಾಂ ಹಾಂ. ಈಗ ನೀವು ಒಂದು ರೇಟ್ ಹಾಂ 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 ಹಾಂ.
ಯಾಕಂದ್ರೆ ಅವರಿಗೆ ನಾವು ಹೇಳೋದ್ರಿಂದ ಗೊತ್ತಾಗಲ್ಲ. ಇಲ್ಲಿ ಬಂದು ಸ್ಪಾಟಿಗೆ ಬರಲಿ, ಮರಿ ನೋಡ್ಕೊಳ್ಳಿ, ಕುರಿ ನೋಡ್ಕೊಳ್ಳಿ, ತಗೊಂಡು ಹೋಗ್ಲಿ.
ಈಗ ನೀವು ಒಂದು ರೇಟ್ ಹೇಳೋದು, ಅವ್ರೊಂದು ರೇಟ್ ಹೇಳೋದು ಆಗುತ್ತೆ.
ಹಾಂ, ಆಗುತ್ತೆ.
ಇಲ್ಲಿ ಬಂದು ಮರಿಗಳು ನೋಡ್ಕೊಂಡು ಮರಿ ಸೈಜ್ ಹೆಂಗಿರುತ್ತೆ.
ಕೆಲವರು ರೇಟಿಗೆ ಎದುರ್ಬಿಟ್ಟು ಬರ್ದಂಗೆ ಇರ್ತಾರೆ.
ಹಾಂ ಹಾಂ ಹಾಂ.
ಹಾಗಾಗಿ ಕೆಲವರಿಗೆ ಇಲ್ಲಿ ಬಂದ ಮೇಲೆ ಇಷ್ಟ ಆಗ್ಬೋದು, ಕೆಲವರಿಗೆ ವಿಡಿಯೋದಲ್ಲೇ ಇಷ್ಟ ಆಗ್ಬೋದು.
ಹ್ಞೂ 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 ಹ್ಞೂ.
ಸ್ಪಾಟಿಗೆ ಬಂದರೆ ಬೆಸ್ಟ್ ಅಂತೀನಿ ನಾನು. ಯಾಕಂದ್ರೆ ವಿಡಿಯೋದಲ್ಲಿ ಫೇಕ್ ಇರ್ಬೋದು, ಇಲ್ಲಿ ರಿಯಾಲಿಟಿ ಸಿಗುತ್ತೆ ಇಲ್ಲಿ ನಮ್ಮ ಹತ್ರ.
ಹೌದು ಹೌದು ಹೌದು.
ಹಂಗಾಗಿ ಇಲ್ಲಿಗೆ ಬರಲಿ ಅವರು.
ಹ್ಞೂ ಹ್ಞೂ ಹ್ಞೂ. ಆಯಿತು ಸರ್, ತಮ್ಮದು ಎಲ್ಲ ನಂಬರೆಲ್ಲ ಡಿಸ್ಕ್ರಿಪ್ಷನೆಲ್ಲ ಹಾಕಿರ್ತೀನಿ, ತಮ್ಮ ನಂಬರು ಕೊಟ್ಟಿರ್ತೀನಿ.
ಓಕೆ
ಯಾರೇ ಕಾಲ್ ಮಾಡಲಿ, ಒಂದು ಒಳ್ಳೆ ರೇಟಿಗೆ ಕೊಡಿ.
ಓಕೆ ಓಕೆ ಸರ್, ಕೊಡ್ತೀವಿ ಅವರಿಗೆ. ಏನು ತೀರಾ ರೇಟ್ ಇಲ್ಲ ಇದರಲ್ಲಿ ಮಾಡಿಕೊಡಲ್ಲ ನಾವು, ರೀಸನಬಲ್ ರೇಟ್ ಹಾಕಿ ಕೊಡ್ತೀನಿ, ಬರಲಿ.
ಹಾಂ, ರೀಸ್ನೇಬಲ್ ರೇಟಿಗೆ ಹಾಕ್ಕೊಡಿ, ಸ್ವಲ್ಪ ಬಂದವ್ರಿಗೂ ಅನುಕೂಲ ಆಗಲಿ. ಓಕೆ ಸರ್, ತುಂಬ ಧನ್ಯವಾದ ತಮ್ಮ ಮಾಹಿತಿ ಕೊಟ್ಟಿದ್ದಕ್ಕೆ.
Okay sir, thank you, thank you sir.
Okay sir, thank you sir.